ಭಾಷಣದ ಪೂರ್ವದಲ್ಲಿ ಚಪ್ಪಾಳೆ ಬಂತು ಅಂದ್ರೆ ದೀರ್ಘ ಭಾಷಣ ಮಾಡಬಾರ್ದು ಅನ್ನುವಂಥ ಇಂಡಿಕೇಶನ್ ಅದು. ಅದಕ್ಕೆ ಪೂರಕವಾಗಿ ನಮ್ಮ ಜೋಶಿ ಮಹಾಶಯರಿಗೆ ತಪ್ಪಾಗಿ ಈ ಓಲೆಯನ್ನ ನಮ್ಮ ವೇದಿಕೆಯ ನಿರ್ವಹಣಕಾರ ಕೊಟ್ಟ. ಆ ಓಲೆ ನನಗೆ ಬಂದಿದೆ. ನಾನು ಇದನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಿಮಗೆ ಹೇಳ್ತೇನೆ. ಜೋಶಿ ಅವರಿಗೆ ಸ್ವಲ್ಪ ಸಿಟ್ಟು ಬಂದಿತ್ತು, ಸಾತ್ವಿಕವಾದ ಸಿಟ್ಟು ಬಂದಿತ್ತು. ಅದು ನೋಡಿದಾಗ ನನಗೆ ಸಾತ್ವಿಕವಾದ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಹೆಚ್ಚು ಹೇಳುವ ಅಗತ್ಯ ಇಲ್ಲ ಅನ್ನೋ ಕಾರಣಕ್ಕೆ. ನೀವೆಲ್ಲ ತುಂಬಾ ಶಾಂತವಾಗಿ ಎಲ್ಲ ಮಹನೀಯರ ಭಾಷಣವನ್ನ ಕೇಳೋದು ನೋಡಿ ವೇದಿಕೆಗೆ ಒಂದು ಗೌರವ ಬಂದಂಗಾಯ್ತು. ಯಾರ ಯಾರ ಫೋನುಗಳು ಸಹಿತ ರಿಂಗಣ ಆಗ್ತಾ ಇರಲಿಲ್ಲ. ಎಲ್ಲರೂ ತುಂಬಾ ಗಮನ ಕೊಟ್ಟು ವೇದಿಕೆಯಿಂದ ಕೆಲವು ಬಂಗಾರದ ಗಟ್ಟಿ ಕಾಳುಗಳು ಬೀಳಬಹುದು ಅನ್ನೋ ಭಾವದಿಂದ ನೀವು ಕೇಳ್ತಾ ಇದ್ರಿ. ಅದೇ ಒಂದು ಕೋಆಪರೇಷನ್ ಅನ್ನ ನನಗೊಂದು 10 ನಿಮಿಷ ಕೊಡಿ ಅನ್ನೋದು ನನ್ನ ಪ್ರಾರ್ಥನೆ ನಿಮ್ಮೆಲ್ಲರ ನಡುವೆ. ನಾನು ನನ್ನ ಪೂರ್ವಾಶ್ರಮದಲ್ಲಿ, ಅಂದ್ರೆ ನ್ಯಾಯಾಧೀಶ ಆಗೋಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ರಾಷ್ಟ್ರೀಯವಾದಿ ಚಿಂತನೆಯ ಬ್ರಾಹ್ಮಣೇತರ ಚಳುವಳಿಯೊಂದಿಗೆ ಗುರುತಿಸಿಕೊಂಡಿದ್ದೇನೆ. ನ್ಯಾಯಾಧೀಶ ಆದ ಮೇಲೆ ಎಲ್ಲ ಚಳುವಳಿಯಿಂದ ನಾನು ನಿವೃತ್ತಿ ಹೊಂದಿಕೊಂಡು ನ್ಯಾಯದ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ನಾನೊಬ್ಬ ಹಾಲಿ ನ್ಯಾಯಾಧೀಶ ಆಗಿರುವ ಕಾರಣಕ್ಕೆ ನನಗೆ ಕೆಲವು ನಿಮಗೆ ಗೊತ್ತಿರುವಂಗೆ ಇತಿಮಿತಿಗಳಿದೆ. ಆ ಇತಿಮಿತಿಗಳ ಹಿನ್ನೆಲೆಯಲ್ಲಿ ನನ್ನ ಮಾತನ್ನ ಹೇಳ್ತಾ ಇದ್ದೇನೆ. ಬ್ರಾಹ್ಮಣ್ಯ ಅನ್ನುವಂಥ ವಿಷಯ ನಾನು ಅರ್ಥೈಸಿಕೊಳ್ಳುವಂತೆ ಜಾತಿ ಸೂಚಕ ಆಗಬಾರ್ದು, ವರ್ಣ ಸೂಚಕ ಆಗಬೇಕು ಅನ್ನೋದು ನನ್ನ ಅಭಿಮತ. ಇದು ಮೊದಲನೆಯದು. ಯಾಕೆಂದ್ರೆ ನಮ್ಮ ವೇದಗಳನ್ನ ವಿಂಗಡಣೆ ಮಾಡಿದಂಥ ವೇದವ್ಯಾಸ ಮೀನುಗಾರರ ಮಗ. ಆ ವೇದಗಳನ್ನು ನಾವು ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡ್ತೇವೆ, ಗೌರವಿಸ್ತೇವೆ ನಾವು, ಅಲ್ವಾ? ರಾಮಾಯಣದ ಕರ್ತೃ ವಾಲ್ಮೀಕಿ ಯಾವುದೋ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಥವಾ ಶೆಡ್ಯೂಲ್ಡ್ ಟ್ರೈಬ್ ಹಾಗೆ ಅನ್ಕೊಂಡು ನಾವು ಅದನ್ನೆಂದಾದರೂ ಕಡೆಗಣಿಸಿದ್ದಿದೆಯಾ? ಶ್ರೀರಾಮನ ಕಥೆ ಅದು, ನಮ್ಮೆಲ್ಲರ ಶ್ರೀರಾಮ. ನಾವು ಅದನ್ನ ಮನಸ್ಸಿನಲ್ಲಿ ತಲೆ ಮೇಲೆ ಇಟ್ಟುಕೊಂಡು ಪೂಜೆ ಶತಶತಮಾನದಿಂದ ಪೂಜೆಯನ್ನು ಮಾಡ್ಕೊಂಡು ಬಂದೇವಿ. ರಾಮಾಯಣದಲ್ಲಿರುವಂತಹ ಮೌಲ್ಯಗಳನ್ನ ನಮ್ಮ ಸಂವಿಧಾನದಲ್ಲಿ ಸೇರಿಸೇವೆ ನಾವು. ರಾಮಾಯಣದ ಚಿತ್ರ ಇದೆ ಸಂವಿಧಾನದಲ್ಲಿ. ಚಿತ್ರ 32 ಚಿತ್ರಗಳಲ್ಲಿ ಒಂದು ಚಿತ್ರ ಶ್ರೀರಾಮನ ಚಿತ್ರ ಇದೆ ನಮಗೆ. ನಂತರ ಅನೇಕ ಅಬ್ರಾಹ್ಮಣರು ಅಂತ ನಾವೇನು ಅನ್ಕೊಳ್ತೀವಿ, ಅವರು ವೇದಿಕ್ ಲಿಟ್ರೇಚರ್ಗೆ ಸಾಕಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ದಾರೆ ಅನ್ಕೊಂಡು ಮಹೋಪಾಧ್ಯಾಯ ಭಾರತ ರತ್ನ PV Kane ತಮ್ಮ ಹಿಸ್ಟರಿ ಆಫ್ ಧರ್ಮಶಾಸ್ತ್ರ ಅನ್ನುವಂಥ 7 ಸಂಪುಟಗಳ ಕೃತಿಯಲ್ಲಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಸಮುದಾಯಗಳನ್ನ ಪ್ರೀತಿಸುತ್ತಾ ಗೌರವಿಸುತ್ತಾ ಹೆಜ್ಜೆ ಹಾಕಬೇಕು. ನನ್ನ ಮುಂದಿನ ಮಾತುಗಳನ್ನ ಈ ಹಿನ್ನೆಲೆಯಲ್ಲಿ ಅರ್ಥೈಸಿಕೊಳ್ಳಬೇಕು ಅನ್ನುವಂಥ ಎರಡನೇ ಪ್ರಾರ್ಥನೆ. ಬ್ರಾಹ್ಮಣರು ಅಂದಾಕ್ಷಣ ಹೆಮ್ಮೆ ಪಡುವಂಥ ವಿಷಯ. ಯಾಕೆ? ಅನೇಕ ಮತಗಳನ್ನ, ಚಿಂತನೆಗಳನ್ನ ಹುಟ್ಟಿ ಹಾಕಿದಂಥವರು, ಬೆಳೆಸಿದಂಥವರು. ದ್ವೈತ, ಅದ್ವೈತ, ಶುದ್ಧಾದ್ವೈತ, ವಿಶಿಷ್ಟಾದ್ವೈತ. ಬ್ರಾಹ್ಮಣ ನಿಮ್ಮ ಜನರೇ ಬಸವೇಶ್ವರರು ನಿಮ್ಮ ಕಮ್ಯುನಿಟಿನೇ ಕೊಟ್ಟರು ಸಮಾಜಕ್ಕೆ, ಅಲ್ವಾ? ಅಂಬೇಡ್ಕರ್ ಅವರಿಗೆ ಮಹರ್ ಅನ್ನುವಂಥ ಅಡ್ಡ ಹೆಸರು ಇತ್ತು. ಆವಾಗ ಕೃಷ್ಣಾಜಿ ಅಂಬೇಡ್ಕರ್ ಅನ್ನುವಂಥ ಅವರ ಒಬ್ಬ ಮರಾಠಿ ಬ್ರಾಹ್ಮಣ ಗುರು ಅವರಿಗೆ ಹೇಳ್ತಾರೆ, ಏನಂತ? ಈ ಹೆಸರನ್ನು ಇಟ್ಕೊಂಡಿ ಅಂದ್ರೆ ನಿನಗೆ ಉಪಯೋಗ ಆಗಲ್ಲ, ನೀನು ಅಂಬೇಡ್ಕರ್ ಅನ್ಕೊಂಡು ನಿನ್ನ ಹೆಸರನ್ನ ಬದಲಾವಣೆ ಮಾಡ್ಕೋ ಅಂತ ಹೇಳಿ 4 ಕಾಸನ್ನು ಕೊಡ್ತಾರೆ ಅಧ್ಯಯನ ಮಾಡಲಿ ಅನ್ಕೊಂಡು. ಆ ರೀತಿ ಬ್ರಾಹ್ಮಣ ಅವರ ಹೆಸರನ್ನು ಬದಲಾವಣೆ ಮಾಡಿ ವಿದ್ಯಾರ್ಜನೆಗೆ ಅನುಕೂಲ ಆಗುವಂತಹ ವ್ಯವಸ್ಥೆಯನ್ನು ಕಲ್ಪಿಸುವುದರಲ್ಲಿ ಒಂದು ಹೆಜ್ಜೆ ಮುಂದಿಟ್ಟು ಅದೇ ಅಂಬೇಡ್ಕರ್ ಜಿ ನಮಗೆ ಸಂವಿಧಾನವನ್ನ ಕೊಟ್ಟರು. ಈ ಸಂವಿಧಾನವನ್ನ ಕೊಡುವಾಗ ಅವರು ಯಾರ್ಯಾರನ್ನ ಕರ್ಕೊಂಡ್ಬಂದ್ರು ನೋಡಿ. 7 ಜನರ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ಸ್, ಅದರಲ್ಲಿ 3 ಜನ ಬ್ರಾಹ್ಮಣರನ್ನು ಕರ್ಕೊಂಡ್ಬಂದ್ರು. ಹೌದಾ? ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಗೋಪಾಲ ಸ್ವಾಮಿ ಅಯ್ಯಂಗಾರ್, ಮಿನಿಮಮ್ ಇಬ್ರು ಪ್ರಭೃತಿಗಳು. ನಂತರ ಬಿ.ಎನ್. ರಾವ್, ಬೆನಗಲ್ ನರಸಿಂಗ ರಾವ್ ಅನ್ನುವಂಥ ಇನ್ನೊಬ್ಬ ಬ್ರಾಹ್ಮಣನ ಕರ್ಕೊಂಡ್ಬಂದು ಸಂವಿಧಾನದ ಅಡ್ವೈಸರ್, ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು. ಹೌದಾ? ನಂತರ ಈ ಬಿ.ಎನ್. ರಾವ್ ಅವರನ್ನ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ಪ್ರಥಮ ಭಾರತೀಯ ನ್ಯಾಯಾಧೀಶನಾಗಿ ನಿಯೋಜನೆ ಮಾಡಿದರು. ಹೌದಾ? ಅನೇಕ ಮತಗಳನ್ನಾಯಿತು. ಅನೇಕ ರಾಜ ವಂಶಗಳನ್ನ ಪೋಷಿಸಿದಂಥವರು, ರಾಜ್ಯಗಳನ್ನ ಕಟ್ಟಿದಂಥವರು ಬ್ರಾಹ್ಮಣರು ಇದ್ದಾರೆ ಅನ್ಕೊಂಡು ಎರ್ನಾಲ್ಡ್ ಟಾಯ್ನ್ಬಿ ಅನ್ನುವಂಥ ಇತಿಹಾಸಕಾರ ಬರೀತಾನೆ. Will Durant ಅನ್ನುವಂಥ ಮಹಾನ್ ಇತಿಹಾಸಕಾರ ಬರೀತಾನೆ. The story of civilisation ಅನ್ನುವಂಥ 11 ಸಂಪುಟಗಳ ತನ್ನ ಗ್ರಂಥದಲ್ಲಿ ಒಂದು ಗ್ರಂಥವನ್ನ ಅವರ್ ಓರಿಯೆಂಟಲ್ ಹೆರಿಟೇಜ್ ಅಂತ ಕರೀತಾನೆ. ಗ್ರಂಥ ಎರಡರಲ್ಲಿ ಅವನು ಭಗವದ್ಗೀತೆ ಬಗ್ಗೆ ಹೇಳ್ತಾನೆ, ರಾಮಾಯಣದ ಬಗ್ಗೆ ಹೇಳ್ತಾನೆ, ಇಂಥ ಅನೇಕ ಮಹಾಕಾವ್ಯಗಳ ಬಗ್ಗೆ ಹೇಳ್ತಾನೆ, ಕೃಷ್ಣನ ಬಗ್ಗೆ ಹೇಳ್ತಾನೆ, ಕೃಷ್ಣನ ಕೊಳಲಿನ ಬಗ್ಗೆ ಹೇಳ್ತಾನೆ. ಹೌದಾ? 1333ನೇ ಇಸ್ವಿಯಲ್ಲಿ ವಿದ್ಯಾರಣ್ಯರು ವಿಜಯನಗರ ಸಾಮ್ರಾಜ್ಯವನ್ನ ಹಕ್ಕ ಬುಕ್ಕ ಅನ್ನುವಂಥ ಇಬ್ಬರು ಕುರುಬ ಜನಾಂಗದ ವ್ಯಕ್ತಿಗಳಿಂದ ಸ್ಥಾಪನೆಯನ್ನ ಮಾಡ್ತಾರೆ. ಹೌದಾ? ನಂತರ ಸ್ವಲ್ಪ ಹಿಂದ್ಗಡೆ ಹೋಗಿ ಚಾಣಕ್ಯ ಯಾರನ್ನ ಕರ್ಕೊಂಡ್ ಬರ್ತಾನೆ? ನಿಮಗೆ ಗೊತ್ತಿರುವಂಥವನು. ಕ್ಷೌರಿಕ ಸಮುದಾಯವನ್ನ ಕರ್ಕೊಂಡು ಬಂದು ರಾಜ್ಯ ಸ್ಥಾಪನೆಯನ್ನ ಮಾಡ್ತಾನೆ. ಅವನನ್ನ ನೆಪೋಲಿಯನ್ ಏನಿದ್ನಲ್ಲ, ಅವನಿಗೆ ಹೋಲಿಸ್ತಾರೆ ಇತಿಹಾಸಕಾರ will Durant, aerial Durant. ಅವರನ್ನ ಕರ್ಕೊಂಡ್ ಬರ್ತಾನೆ. ಹೌದಾ? ನಂತರ ಸ್ವಲ್ಪ ಬೇರೆ ಬೇರೆ ಕಡೆ ಗಮನ ಕೊಡಿ. ಎ ಫಾರ್ಗಾಟನ್ ಎಂಪೈರ್ ಅಂತ ಕರೀತಾನೆ ಜಾರ್ಜ್ ಸಿವೆಲ್ ಅನ್ನುವಂಥವನು ವಿಜಯನಗರ ಸಾಮ್ರಾಜ್ಯಕ್ಕೆ. ಹೌದಾ? ಎಂತೆಂತ ಗ್ರಂಥಗಳನ್ನ ನಾವು ಕೊಟ್ಟೇವಿ ಜಗತ್ತಿಗೆ ಅಂತ ನೀವೇ ಕೇಳ್ಕೊಳ್ಳಿ. ಕಲ್ಲಣ ಕಾಶ್ಮೀರದವನು, ಕಾಶ್ಮೀರದ ಪಂಡಿತ ಅನ್ನುವ ವಾದ ಇದೆ. ರಾಜತರಂಗಿಣಿ ಅನ್ನುವಂಥ ನ್ಯಾಯಶಾಸ್ತ್ರ ಪ್ರಧಾನ ಗ್ರಂಥವನ್ನು ಕೊಡ್ತಾನೆ. ಹೌದಾ? ಸಾರೆ ಜಹಾಂ ಸೆ ಅಚ್ಚಾ ಅನ್ನುವಂಥ ಹಾಡನ್ನ ನೀವು ಆಗಾಗ ಕೇಳ್ತಿರ್ತೀರಿ. ಅದರ ಎಲ್ಲ ನುಡಿಗಳನ್ನ ಕೇಳುವ ಆಸ್ಪದ ಇಲ್ಲ, ಇರಲಿ. ಈ ಸಾರೆ ಜಹಾಂ ಸೆ ಅಚ್ಚಾ ಇದರ ಕರ್ತೃ ಯಾರು ಗೊತ್ತಾ ನಿಮಗೆ? ಮೊಹಮ್ಮದ್ ಅಲ್ಲಮಾ ಇಕ್ಬಾಲ್. ಅವನೊಬ್ಬ ಕಾಶ್ಮೀರಿ ಬ್ರಾಹ್ಮಣ.
ಹೌದಾ? ಆದ್ರೆ ಅಂದ್ರೆ ನಾನು ಈ ಬ್ರಾಹ್ಮಣ ಸಮುದಾಯ ಸಮಾಜಕ್ಕೆ ಏನೆಲ್ಲ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ, ಆಯ್ತಾ? ಅಂಬೇಡ್ಕರ್ ಜಿ ಅವರು ಹೇಳಿದ್ದಾರೆ ಒಂದ್ ಕಡೆ, ಎಷ್ಟು ಒಂದು ಒಳ್ಳೆಯತನದ ಮಾತುಗಳು, ಎಷ್ಟು ಸೌಜನ್ಯದ ಮಾತುಗಳು. ಈ ಬಿ.ಎನ್. ರಾವ್ ಇರಲಿಲ್ಲ ಅಂದ್ರೆ, ಅವರು ಒಂದು ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ರೆಡಿ ಮಾಡಿ ನಂಗೆ ಕೊಡ್ಲಿಲ್ಲ ಅಂದ್ರೆ, ಈ ಕಾನ್ಸ್ಟಿಟ್ಯೂಷನ್ ಮಾಡ್ಲಿಕ್ಕೆ ಇನ್ನು 25 ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾರೆ. ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ ನಲ್ಲಿ ಹೇಳಿದಂತಹ ಮಾತಿದು. ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತದೆ. ಜನ ಗಣ ಮನ ಟ್ಯಾಗೋರ್ ಅವರು ಬರೆದಿದ್ದು, ಹೌದಾ? ಅಮರ ಸೋನಾರ್ ಬಾಂಗ್ಲಾ ಬಾಂಗ್ಲಾದೇಶದ ರಾಷ್ಟ್ರೀಯ ಗೀತೆ ಆಗ್ತದೆ. ಇನ್ನೊಂದು ರಾಷ್ಟ್ರದ ರಾಷ್ಟ್ರಗೀತೆಗೆ ಪ್ರೇರಣೆಯನ್ನ ಕೊಡ್ತದೆ. ಶ್ರೀಲಂಕಾದ ರಾಷ್ಟ್ರಗೀತೆ ಟ್ಯಾಗೋರ್ ಅವರ ಬರಹದ ಪ್ರೇರಣೆಯಿಂದ ಹುಟ್ಟಿದ್ದು ಅಂತ ಹೇಳಿದ್ದಿದೆ, ಹೌದಾ? ನಂತರ ಕಾನ್ಸ್ಟಿಟ್ಯೂಷನ್ ಬಂದ್ಬಿಡ್ತು. ಕಾನ್ಸ್ಟಿಟ್ಯೂಷನ್ ಅಲ್ಲಿ ವ್ಯಕ್ತಿಗತವಾಗಿರುವಂತಹ ಸ್ವಾತಂತ್ರ್ಯಗಳು, ಹಕ್ಕುಗಳು ಪ್ರಬಲವಾಗಿ ಮಂಡಿಸಲ್ಪಟ್ಟಿತ್ತು. ಆಗ ನೆಹರು ಅವರು ಮೊದಲನೇ ಸಂವಿಧಾನ ತಿದ್ದುಪಡಿಯನ್ನ ಮಾಡಿ ಒಂಬತ್ತನೇ ಅನುಚ್ಛೇದ ಏನದು ಅದಕ್ಕೆ, ನೈನ್ತ್ ಶೆಡ್ಯೂಲ್ ಅನ್ನ ಆಡ್ ಮಾಡ್ತಾರೆ. ಈ ನೈನ್ತ್ ಶೆಡ್ಯೂಲ್ ಅನ್ನ ನೀವು ಕಾನ್ಸ್ಟಿಟ್ಯೂಷನ್ ಆಡ್ ಮಾಡಿ, ಅವಾಗ ಅಗ್ರೇರಿಯನ್ ರಿಫಾರ್ಮ್ಸ್, ಲ್ಯಾಂಡ್ ರಿಫಾರ್ಮ್ಸ್ ಮಾಡ್ಲಿಕ್ಕೆ ಬರ್ತದೆ. ಅವಾಗ ಈ ನಮ್ಮ ಆಸ್ತಿ ಇವೆಲ್ಲ ಇರ್ತದಲ್ಲ, ಇದನ್ನ ಅನೇಕ ಸಮುದಾಯ ಮುಖಿಯಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಬರ್ತದೆ. ನೆಹರೂಜಿ, ಈ ರೀತಿ ತಿದ್ದುಪಡಿಯನ್ನ ಮಾಡಿ ಅನ್ಕೊಂಡು ಮದ್ರಾಸದ ಒಬ್ಬ ಅಯ್ಯರ್ ಬ್ರಾಹ್ಮಣ ಹೇಳ್ತಾನೆ. ಇದನ್ನ ಪಾಲ್ಕಿವಾಲಾ ಎ ಕೋರ್ಟ್ ರೂಮ್ ಜೀನಿಯಸ್ ಅನ್ನುವಂತಹ ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಯಾರು ಬರೆದಿದ್ದು? ಸೋಲಿ ಸೊರಾಬ್ಜಿ ಮತ್ತು ಅರವಿಂದ್ ಪಿ ದಾತಾರ್ ಅಂತ ಬರೆದಂಥರಲ್ಲಿ ನಮೂದಿಸಿ ಬಿಟ್ಟಿದ್ದಾರೆ. ಆ ಕಾರಣಕ್ಕೆ land reforms, agrarian reforms, tenancy ಕಾನೂನುಗಳೆಲ್ಲ ಊರ್ಜಿತಗೊಳ್ತದೆ. ಇದರಿಂದ ಕೆಲವರೇ ಕೈಯಲ್ಲಿ ಹಿಡಿಯಲ್ಪಟ್ಟಂತಹ ಲ್ಯಾಂಡ್ಸ್ ಏನಿರ್ತದಲ್ಲ, ಭತ್ತ ಬೆಳೆಯುವಂತಹ ಗದ್ದೆಗಳಿರ್ತದಲ್ಲ, ಹತ್ತಿ ಬಿತ್ತಿ ಮಾಡುವಂತಹ ಹೊಲಗಳಿರುತ್ತಲ್ಲ, ಅವು ಯಾರು ಟಿಲ್ ಮಾಡ್ತಾ ಇದ್ದಾರೆ, ಯಾರು ಅವುಗಳನ್ನ ಉಳ್ತಾ ಇದ್ದಾರೆ, ಉಳುವವನೇ ಒಡೆಯ ಅನ್ನುವಂತಹ ತತ್ವವನ್ನು ಆಧರಿಸಿದ ಕಾನೂನುಗಳು ಊರ್ಜಿತಗೊಳ್ತವೆ, ಹೌದಾ? ಬ್ರಾಹ್ಮಣರ ಕಾಂಟ್ರಿಬ್ಯೂಷನ್ ಏನು ಅಂತ ನೇರವಾಗಿ ಕೇಳೋದಲ್ಲ.
ಇತಿಹಾಸದ ಪುಟಗಳ ಒಳಗಡೆ ಹೋಗಬೇಕು, ನೋಡಬೇಕು, ಅವಾಗ ಗೊತ್ತಾಗ್ತದೆ ಅದು. ವಿನೋಬಾ ಭಾವೆಯವರ ಭೂದಾನ ಚಳುವಳಿ ನಿಮ್ಗೆ ಗೊತ್ತಿದೆ, ಹೌದಾ? ಅದರಿಂದ ಸರ್ಕಾರದ ಅಂಕಿ ಅಂಶಗಳ ಪ್ರಕಾರ 17 ರಾಜ್ಯಗಳಲ್ಲಿ ಭೂದಾನ ಆಕ್ಟ್ ಅನ್ಕೊಂಡು ಶಾಸನಗಳ ನಿರ್ಮಾಣ ಆಗ್ತದೆ. ಸುಮಾರು 40 ಲಕ್ಷ ಎಕರೆ ಭೂಮಿಯನ್ನ ಭೂ ಒಡೆಯರು ಸರ್ಕಾರಕ್ಕೆ ವಹಿಸ್ತಾರೆ. ಏನಂತ ಹೇಳಿ, ಈ ಭೂಮಿಯನ್ನ ಎಲ್ಲರಿಗೂ ಹಂಚಿ. ಈ ಐಡಿಯಾ ಕೊಟ್ಟಿದ್ಯಾರಪ್ಪ? ಭೂಮಿಯನ್ನ ಹಂಚಿದ್ಯಾರಪ್ಪ? ಹೌದಾ? ಯಾವ ರೀತಿಯ ಕೊಡುಗೆ ಆಗ್ತಾ ಇದೆ, ಈ ಕಡೆ ಗಮನವನ್ನು ಇಟ್ಕೊಳ್ಳಬೇಕು. ನಂತರ ನಮ್ಮ ಸಂವಿಧಾನದಲ್ಲಿ ಅನೇಕ ತುಳಿತಕ್ಕೆ ಒಳಪಟ್ಟಂತಹ ಸಮುದಾಯಗಳನ್ನ ಎತ್ತಬೇಕು ಅನ್ನುವಂಥ ಅನುಚ್ಛೇದಗಳುಂಟು. ಆ ಅನುಚ್ಛೇದಗಳನ್ನ ಮಾಡುವಾಗ ಸ್ವಲ್ಪ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇರುವಂತಹ ಡಿಬೇಟ್ಸ್ ಅನ್ನ ಪಾರ್ಲಿಮೆಂಟ್ ಸೆಕ್ರೆಟರಿಯೇಟ್ ಇದೆಯಲ್ಲ, 5 ಸಂಪುಟಗಳಲ್ಲಿ ಪಬ್ಲಿಷ್ ಮಾಡಿದೆ. ನಿಧಾನವಾಗಿ ಅದನ್ನು ಓದ್ತಾ ಹೋಗಿ. ಯಾವುದೇ ಒಬ್ಬ ಸದಸ್ಯ, ನಿಮ್ಮ ಸಮುದಾಯದಿಂದ ಬಂದಂತ ಒಬ್ಬನೇ ಒಬ್ಬ ಸದಸ್ಯ ಅಬ್ಜೆಕ್ಷನ್ ಮಾಡಿದ್ದಿಲ್ಲ. ಗಾಡ್ ವಾಯಿಸ್ ಅನ್ನುವಂಥ ಒಬ್ಬ ಚಿಂತಕ ಬರೀತಾನೆ, ಈ ಸಮುದಾಯಗಳ ರಕ್ಷಣೆಗಾಗಿ ಮಾಡಿದಂಥ ಅನುಚ್ಛೇದಗಳು ಮತ್ತು ಮಾಡುವವರ ಜಾತಿಗಳು ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಬರೀತಾರೆ. ಹೌದಾ? ಅಂಥ ಸಮುದಾಯದ ವ್ಯಕ್ತಿಗಳು ಸೇರ್ಕೊಂಡು ಹುಟ್ಟಿ ಹಾಕಿದಂಥ ಸಂಸ್ಥೆ ಇದು. ಈ ಸಂಸ್ಥೆಗೆ ಅರ್ಧ ಶತಮಾನ ಆಗ್ತಾ ಬಂತು. ಸಾಮಾನ್ಯವಾಗಿ ವ್ಯಕ್ತಿಗೆ ಅರ್ಧ ಶತಮಾನ ಆಯಿತು ಅಂದಾಕ್ಷಣ ಡಿಕ್ಲೈನ್ ಬಿಗಿನ್ ಆಗ್ತದೆ, ಸಂಸ್ಥೆಗೂ ಡಿಕ್ಲೈನ್ ಬಿಗಿನ್ ಆಗ್ತದೆ. ಯಾವುದೇ ರಾಷ್ಟ್ರ, ಯಾವುದೇ ಸಂವಿಧಾನ, ಯಾವುದೇ ಡೆಮಾಕ್ರಸಿ, ಇದು ಯಾವುದೂ ಪರ್ಮನೆಂಟ್ ಅಲ್ಲ ಅಂದ್ಕೊಂಡು ಅಮೆರಿಕದ ಎರಡನೆಯ ಪ್ರಧಾನಿ ಅಧ್ಯಕ್ಷ ಇದ್ದಲ್ಲ ಜಾನ್ ಆಡಮ್ಸ್, ಅವ ಹಾಗೆ ಬರೆದಿದ್ದಾನೆ. ಹಾಗಾಗಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವರು ನಾವು ನೀವು ಎಲ್ಲರೂ ಮಸಣಮುಖಿಗಳು, ಮಸಣಕ್ಕೆ ಹೋಗುವಂಥವರು, ದಾಪುಗಾಲು ಹಾಕುತ್ತಿರುವಂಥವರು. ನಮ್ಮ ಈ ಸಾರಥ್ಯವನ್ನ ವಹಿಸಿಕೊಂಡಂತ ಅಶೋಕ ಹಾರ್ನಹಳ್ಳಿಯವರು ಶತಾಯುಷಿ ಆಗಿಯೇ ಆಗ್ತಾರೆ, ಆಗಲೇಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಅಲ್ವಾ? ಆದ್ರೆ ಹಾರ್ನಳ್ಳಿಯವರು 1000 ವರ್ಷ ಬದುಕಲಿ ಅಂತ ನಮಗ ಆಸೆ ಇದ್ರೂ ಸಹಿತ ಅದು ಈಡೇರುವಂತ ಸಾಧ್ಯತೆ ತುಂಬಾ ಕಡಿಮೆ ಅಲ್ವಾ? ಹಾಗಾಗಿ ಇಂಥ ಸಂಸ್ಥೆಯನ್ನ ಪ್ರಬಲಗೊಳಿಸಲಿಕ್ಕೆ ಹೊಸ ಹೊಸ ನೀರು ಈ ಸಂಸ್ಥೆಯ ಸಂವಿಧಾನದಲ್ಲಿ ಸೇರಬೇಕು. ಇದು ಅಲ್ಟಿಮೇಟ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ ಅಲ್ವಾ? Nothing is permanent, nothing is eternal. ಆದ್ರೆ ಒಂದು ಕಾಲದವರೆಗೆ ಇಂಥ ಮಹಾನ್ ಸಂಸ್ಥೆ ಉಳಿಬೇಕು ಅನ್ನಂಗಿದ್ರೆ ನೀವೆಲ್ಲರೂ ಆ ಸಂಸ್ಥೆಯ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ನಿಮ್ ನಿಮ್ಮೊಳಗೆ ಮಾತಾಡೋದು, ಜಗಳ ಮಾಡಿಕೊಳ್ಳೋದು, ಇದನ್ನು ಮಾಡೋ ಬದಲಿ ವೇದಿಕೆಯಿಂದ ಒಬ್ಬ ಸಾಧಾರಣ ನ್ಯಾಯಾಧೀಶ ಏನೋ ನಾಲ್ಕು ಪೆದ್ದ ಪೆದ್ದ ನುಡಿಗಳನ್ನು ಹೇಳ್ತಾ ಇದ್ದಾನೆ, ಅಲ್ಲಿ ಸತ್ಯ ಇರುವ ಸಾಧ್ಯತೆ ಇದೆ ಅಂತ ಅನ್ಕೊಳ್ಬೇಕು. ನಿಮ್ಮ ನಿಮ್ಮ ನಡುವಿನ ಮಾತುಗಳನ್ನ ಈ ವೇದಿಕೆಯಿಂದ ಬರುವ ಮಾತುಗಳ ಕಳೆದು ಹೋಗಬಾರದು ಅನ್ನುವಂಥ ಕೇಳುವ ಜವಾಬ್ದಾರಿ ಶ್ರೋತೃಗಳಿಗಿರಬೇಕು. ಆಗ ಹೇಳುವನ ಮಾತು ಮನಸ್ಸಿಗೆ ಮತ್ತು ಸ್ವಲ್ಪ ಬುದ್ಧಿಗೆ ಹೋಗುವ ಸಾಧ್ಯತೆ ಇರ್ತದೆ. ಇದೇ ರೀತಿ ರಾತ್ರಿ ಆಗೋ ತನಕನೂ ಹೇಳ್ಕೊತ ಹೋಗಬಹುದು, ಆದ್ರೆ ನಾ ಹೇಳಲ್ಲ. ಈ ನಿರ್ವಹಣಕಾರ ಕೊಟ್ಟಂತಹ ಚೀಟಿಯ ಒಕ್ಕಣಿ ನನಗೆ ನೆನಪಿದೆ. ಅದು ಜೋಶಿಯವರಿಗೆ ಕೊಟ್ಟರು ಸಹಿತ ದೀಕ್ಷಿತನಿಗೂ ಹೌದು ಅನ್ಕೊಂಡು ನಾನು ನಂಬಿಕೊಳ್ಳುತ್ತೇನೆ, ಆಯ್ತಾ? ಹಾಗಾಗಿ ನಾನು ಈ ಸಮುದಾಯಕ್ಕೆ, ಈ ಸಮುದಾಯದ ಮುಖಾಂತರ ನಮ್ಮ ಮಹಾನ್ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡಬಹುದು, ಆ ಚಿಂತನೆ ನಮ್ಮೊಳಗೆ ನಡೆಯಬೇಕು. ಇದಕ್ಕೆ ಧನ ಸಹಾಯ ಬೇಕಾಗ್ತದೆ, ದೇಹ ಶ್ರಮ ಬೇಕಾಗ್ತದೆ, ಚಿಂತನೆಯನ್ನ ಹಂಚುವ ಅಗತ್ಯ ಬೀಳ್ತದೆ. ಭಾರತೀಯ ಮೌಲ್ಯಗಳು ತುಂಬಾ ಡೇಂಜರ್ ಪೊಸಿಷನ್ಗೆ ಹೋಗಿದೆ ಅನ್ನುವಂಥ ಇತಿಹಾಸಕಾರರ ಮಾತುಗಳನ್ನು ನಂಬಬೇಕಾಗ್ತದೆ. ಹಾಗಾದ್ರೆ ನಾವೇನ್ ಮಾಡಬೇಕು ಭಾರತೀಯತೆ ಉಳಿಲಿಕ್ಕೆ? ಭಾರತ ಮಾತೆಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಏನನ್ನ ಮಾಡಬೇಕು ಅನ್ನುವ ಚಿಂತನೆ ಇವತ್ತಿನಿಂದಲೇ ಪ್ರಾರಂಭ ಆಗಬೇಕು. ಅಶೋಕ್ ಹಾರ್ನಳ್ಳಿಯವರ ಸಾನ್ನಿಧ್ಯದಲ್ಲಿ ಬ್ರಾಹ್ಮಣರ ಸಭೆ ಬಹಳ ಸುಂದರವಾಗಿತ್ತು, ಊಟ ತುಂಬಾ ರುಚಿಕಟ್ಟಾಗಿತ್ತು. ಅಲ್ಲಿಗೆ ಮುಗಿಯಬಾರದು.
ಆಯ್ತಾ? ಆ ದಿಶೆಯತ್ತ ಚಿಂತನೆಯನ್ನ ಮಾಡಬೇಕು. ಆ ದಿಶೆಯತ್ತ ಚಿಂತನೆಯನ್ನ ಮಾಡಿ ಹೆಜ್ಜೆಯನ್ನ ಹಾಕಿದರೆ ರಾಷ್ಟ್ರೀಯ ಮೌಲ್ಯಗಳು ಉಳಿತದೆ. ರಾಷ್ಟ್ರೀಯ ಮೌಲ್ಯಗಳನ್ನ ಆಧರಿಸಿಕೊಂಡು ತಯಾರಿಯಾದಂತಹ ಸಂವಿಧಾನ ಉಳಿತದೆ. ಇಲ್ಲದಿದ್ರೆ ಭಾರತಕ್ಕೂ ಆಪತ್ತು, ಈಗಾಗಲೇ ಆಪತ್ತಿನಲ್ಲಿದೆ ಅನ್ನುವಂತಹ ಮಾತು ಅನೇಕ ಕಡೆ ಕೇಳಿ ಬರ್ತಾ ಇದೆ. ನಾನೊಬ್ಬ ಹಾಲಿ ನ್ಯಾಯಾಧೀಶ ಅಂದ್ಕೊಂಡು ನಿಮಗೆ ಮತ್ತೊಮ್ಮೆ ನೆನಪಿಸಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಈ ಮಾತಿನಲ್ಲಿ ಅಡಕ ಆದಂತಹ ಸತ್ಯವನ್ನ ನೀವೇ ತಕ್ಕೊಂಡು ತಿಳ್ಕೊಳ್ಬೇಕು. ಇದನ್ನ ಬಿಟ್ಕೊಂಡು ಆ ಕಡೆ ನಾವು ಹೇಳುವಂತಹ ಸ್ವಾತಂತ್ರ್ಯ ಈ ನ್ಯಾಯಾಧೀಶರಿಗೆ ಇಲ್ಲ. ನಿಮಗಿರುವ ವಾಕ್ ಸ್ವಾತಂತ್ರ್ಯ ಪ್ರಮಾಣ ಜಾಸ್ತಿ, ನಮಗೆ ಆ ಸ್ವಾತಂತ್ರ್ಯ ಇಲ್ಲ. ನಿಮ್ಮ ಸ್ವಾತಂತ್ರ್ಯ ಹರಣ ಆದಾಗ ಅದು ಸರಿನೋ ತಪ್ಪೋ, ಆಗಿದೆಯೋ ಇಲ್ಲೋ, ಆಗಿದ್ರೆ ಏನ್ ಮಾಡಬೇಕು ಅನ್ನುವಂಥ ತೀರ್ಮಾನ ಕೊಡುವ ಅಧಿಕಾರ ಉಂಟು. ಆದರೆ ಸಮಾಜ ವ್ಯವಸ್ಥೆಯಲ್ಲಿ ನಮಗೆ ಕೆಲವು ಇತಿಮಿತಿಗಳಿದೆ. ಈ ಇತಿಮಿತಿಗಳ ಹಿನ್ನೆಲೆಯಲ್ಲಿ ನ್ಯಾಯಾಧೀಶ ಏನೋ ಹೇಳ್ತಾ ಇದ್ದಾನೆ, ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ ನೀವೆಲ್ಲರೂ ಮಾಡಬೇಕು. ಭಾರತೀಯ ಚಿಂತನೆಗಳು ಉಳಿಬೇಕು, ಭಾರತೀಯ ಸಂವಿಧಾನ ಬೆಳಿಬೇಕು, ರಾಷ್ಟ್ರದ ಅಂಗಾಂಗಕ್ಕೆ ಊನತೆ ಉಂಟಾಗಬಾರದು, ಅಂಗಾಂಗಕ್ಕೆ, ಭಾರತೀಯ ಚಿಂತನೆಗೆ ಅಪಮಾನ ಮಾಡುವಂಥ ಅನೇಕ ಸ್ವರಗಳು, ಕೃತಿಗಳು ನೀವೇ ಕೇಳ್ತೀರಿ, ನೋಡ್ತಾ ಇದ್ದೀರಿ. ಆ ಕಡೆ ಸ್ವಲ್ಪ ಎಚ್ಚರವಾಗಿರಿ. ಅನ್ಯ ಸಮುದಾಯದವರನ್ನು ಸಹಿತ ನಾವು ಪ್ರೀತಿಯಿಂದ ಕರ್ಕೊಂಡು ಹೋಗಬೇಕು. ಭಾರತ ಸಾವಿರ ಗಂಗೆಗಳಾಗಿ ಹರಿಬೇಕು. ಸಾವಿರ ತೊರೆಯ ನಾಡಿದು. ಬ್ರಾಹ್ಮಣ್ಯ ಒಂದು ತೊರೆ ಮಾತ್ರ. ಆ ಎಲ್ಲ ತೊರೆಗಳೊಂದಿಗೆ ನಾವು ಹರಿದಾಗ ಗಂಗೆಗೆ ತುಂಬಿ ಹರಿಯುವ ಶಕ್ತಿ ಬರ್ತದೆ, ತುಂಗೆಯೂ ಗಂಗೆಯಾಗುವ ಶಕ್ತಿ ಬರ್ತದೆ ಅನ್ನುವ ಮಾತಿನಿಂದ ಅಂತ್ಯ. ಧನ್ಯವಾದ.
ಬಹಳ ಅರ್ಥಗರ್ಭಿತವಾಗಿ ಮಾತನಾಡಿದ ನ್ಯಾಯಮೂರ್ತಿಗಳಾದ ಶ್ರೀ ಕೃಷ್ಣ ಎಸ್. ದೀಕ್ಷಿತ್ ಅವರಿಗೆ ಧನ್ಯವಾದಗಳು. ಇದೊಂದು ವಿಶೇಷವಾದ ಒಂದು ಸಮಯ. ಧರ್ಮಕರ್ತರಾದ ಶ್ರೀ ಭೀಮೇಶ್ವರ್ ಜೋಶಿ ಅವರು ಶ್ರೀ ಕ್ಷೇತ್ರ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ಇದರಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ 5 ಲಕ್ಷಗಳ ಚೆಕ್ ಅನ್ನು ನೀಡ್ತಾ ಇದ್ದಾರೆ. ಎಲ್ಲರೂ.